ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಈಗಾಗಲೇ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಹಾಕೋದ್ರಿಂದ ಕೂಡ ಈ ಅಪ್ಡೇಟ್ ಹೊಸದಾಗಿ ಬಂದಿತ್ತು ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 5ನೇ ಕಂತಿನ uchitha2000 ಹಣವನ್ನ ಪಡ್ಕೋಬೇಕಂದ್ರೆ ನೀವು ಡೆಫಿನೆಟ್ಲಿ ಆಗಿ E-KYCನ ಮಾಡಿಸಿರ್ಲೇಬೇಕು. E-KYC ಆಗಿದ್ರೆ ಮಾತ್ರ ನಿಮಗೆ uchitha2000 ಹಣ ಸಿಗುವಂಥದ್ದು ಸ್ನೇಹಿತರೆ. ಸೊ ಈ E-KYC ಅಂದ್ರೆ ಏನು? ಸೊ ಇಲ್ಲಿ ಇದನ್ನ ಎಲ್ಲಿ ಹೋಗಿ ಮಾಡಿಸ್ಬೇಕಾಗತ್ತೆ, ನಿಮಗೆ ಯಾವ ರೀತಿಯಾಗಿ ನಿಮ್ಮ ಮೊಬೈಲಲ್ಲಿ ನಿಮಗೆ E-KYC ಆಗಿದೆಯೋ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ಕೋಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಯಾಕಂದ್ರೆ ನೀವು ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಪೂರ್ತಿಯಾಗಿ ಅರ್ಥ ಆಗೋದಿಲ್ಲ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವೇ ನಿಮ್ಮ ಮೊಬೈಲಲ್ಲಿ ಸೊ ನಿಮ್ಮ ರೇಷನ್ ಕಾರ್ಡಿಗೆ E-KYC ಆಗಿದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕಾಗೋದು. ಸೊ ತುಂಬ ಈಸಿಯಾಗಿ ಚೆಕ್ ಮಾಡ್ಕೋಬೋದು. ಸೊ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಸೊ E-KYCನ ಎಲ್ಲಿಯೂ ಆಗಿಲ್ಲ, ಅಕಸ್ಮಾತ್ ನನಗೆ E-KYC ನಾನು ಮಾಡಿಸಿಲ್ಲ, ಸೊ ಎಲ್ಲಿ ಹೋಗಿ E-KYCನ ಮಾಡಿಸ್ಬೇಕು, ಹಾಗೆ ಎಷ್ಟು ಚಾರ್ಜಸ್ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ E-KYC ಅಂದರೆ ನಿಮ್ಮ ರೇಷನ್ ಕಾರ್ಡಿಗೆ 5 ಜನ ಇದ್ರೆ 5 ಜನರಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸೋದಕ್ಕೆ E-KYC ಅಂತ ಹೇಳ್ತಾರೆ. ಅಂದರೆ ಮೊದಲನೇದಾಗಿ E-KYC ಅಂದರೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸೋದು ಅಂತ ಅರ್ಥ. ಸೊ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಆಗಲಿ, ಅನ್ನಭಾಗ್ಯ ಯೋಜನೆ ಹಣವಾಗಲಿ, ಅಥವಾ 5ನೇ ಕಂತಿನ ಹಣ ಬರಬೇಕು ಅಂದ್ರೂ ಕೂಡ ನೀವು ಡೆಫಿನೆಟ್ಲಿ ಆಗಿ E-KYCನ ಮಾಡಿಸಿರ್ಲೇಬೇಕು. ಆಗ ಮಾತ್ರ ಹಣ ಬರುತ್ತೆ. ನೀವು ಯೋಚನೆ ಮಾಡ್ಬೋದು, ನನ್ನದು ಮಾತ್ರ ಅಂದರೆ ರೇಷನ್ ಕಾರ್ಡಲ್ಲಿ ಈಗ 5 ಜನ ಇರ್ತಾರೆ, 5 ಜನರಲ್ಲಿ ಒಬ್ರದ್ದು ಮಾತ್ರ ನಾನು E-KYCನ ಮಾಡಿಸಿದ್ದೀನಿ, ಮಿಕ್ಕಿದವ್ರದ್ದು ಯಾರ್ದು ಕೂಡ ನಾನು E-KYC ಮಾಡಿಸಿಲ್ಲ ಅಂದ್ರೆ ಈ ಥರ ನೀವೇನಾದರೂ ಇದ್ದರೆ ನಿಮ್ಮ ರೇಷನ್ ಕಾರ್ಡಲ್ಲಿ ನಿಮಗೆ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆಯ 5ನೇ ಕಂತಿನ ಹಣ ಸಿಗೋದಿಲ್ಲ ಸ್ನೇಹಿತರೆ. ಸೊ ನೀವು ಪ್ರತಿಯೊಬ್ಬರು ಕೂಡ ಹೋಗಿ E-KYCನ ಮಾಡಿಸ್ಲೇಬೇಕು, ಅಂದರೆ ನಿಮ್ಮ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸುವಂಥದ್ದು. ಸೊ ಇದನ್ನ ಎಲ್ಲಿ ಮಾಡಿಸ್ಬೇಕು ಅನ್ನೋದಾದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ನಾವು ಅಕ್ಕಿಯನ್ನು ತಗೊಳಕ್ ಹೋಗ್ತೀವಲ್ಲ ನ್ಯಾಯಬೆಲೆ ಅಂಗಡಿಗೆ, ಸೊ ನ್ಯಾಯಬೆಲೆ ಅಂಗಡಿಯಲ್ಲೇ ಹೋಗಿ ನೀವು ರೇಷನ್ ಕಾರ್ಡನ್ನು ತೆಗೆದುಕೊಂಡು ಜೊತೆಗೆ ಆಧಾರ್ ಕಾರ್ಡನ್ನು, ಅಂದರೆ ಯಾರು ಮನೇಲಿ 5 ಜನ ಇದ್ದಾರೆ ಅಂದರೆ 5 ಜನದ ಆಧಾರ್ ಕಾರ್ಡನ್ನ ತೆಗೆದುಕೊಂಡು ಹೋಗ್ಬಿಟ್ಟು E-KYCನ ಮಾಡಿಸ್ಬೋದು ಸ್ನೇಹಿತರೆ.
ಇದಕ್ಕೆ ಏನಾದರೂ ಚಾರ್ಜಸ್ ಆಗುತ್ತಾ ಅನ್ನೋದಾದರೆ ಯಾವುದೇ ರೀತಿಯಾಗಿ ನಿಮಗೆ ಚಾರ್ಜಸ್ ಆಗೋದಿಲ್ಲ, ಫ್ರೀಯಾಗಿ ಮಾಡಿಕೊಡ್ತಾರೆ ಸ್ನೇಹಿತರೆ. ಸೊ ನಿಮಗೀಗ ಡೌಟ್ ಇರುತ್ತೆ, ನನಗೆ E-KYC ಆಗಿದೆಯೋ ಇಲ್ಲ ಗೊತ್ತಾಗ್ತಾ ಇಲ್ಲ, ನಾನು ಹೋಗಿ ಹೇಗೆ ಚೆಕ್ ಮಾಡಿಸೋದು, ನಾನು ರೇಷನ್ ಅಂಗಡಿಗೆ ಹೋಗಿ ಚೆಕ್ ಮಾಡಿಸ್ಬೇಕಾ ಅಥವಾ ನಾವೇ ಮೊಬೈಲಲ್ಲಿ ಚೆಕ್ ಮಾಡಿ ತಿಳ್ಕೊಬೇಕಾ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ನೀವು ಆರಾಮಾಗಿ ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಯಾವ ರೀತಿ ಅಂತ ನೋಡ್ಕೊಬರೋಣ.
ಸ್ನೇಹಿತರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ 3 ಡಾಟ್ಸ್ ಏನಿದೆ, ಈ 3 ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಮೂರನೇ ಆಪ್ಷನ್ನು ಈ ಸರ್ವಿಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೇಷನ್ ಕಾರ್ಡ್ ಅಂತ ಇರುತ್ತೆ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಮ ಡಿಸ್ಟಿಕ್ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡಿ. ಸೊ ಡಿಸ್ಟಿಕ್ ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ಪಡಿತರ ಚೀಟಿ ವಿವರ ಅಂತ ಬರುತ್ತೆ. ಸೊ ಈ ಥರ ಆಪ್ಷನ್ನ ನೀವು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ ಇಲ್ಲಿ ಮೇಲ್ಗಡೆಯಲ್ಲಿ ಒಂದು ಆಪ್ಷನ್ ಕೇಳುತ್ತೆ. ಇಲ್ಲಿ ನಿಮಗೆ ನೋಡ್ಬೋದು OTP ಒಂದಿಗೆ ಅಂತ ಏನಿದೆ ಅದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಒಂದು ಕೂಡ ತಪ್ಪಿಲ್ಲದೆ ಸರಿಯಾಗಿ ಎಂಟರ್ ಮಾಡಬೇಕಾಗತ್ತೆ. ಸೊ ರೇಷನ್ ಕಾರ್ಡ್ ನಂಬರ್ನ ತಪ್ಪಾಗಿ ಎಂಟರ್ ಮಾಡಬೇಡಿ. ಎಂಟರ್ ಮಾಡಿದ ತಕ್ಷಣವೇ ನಿಮಗೆ ಅಲ್ಲಿ ಗೋ ಅನ್ನೋ ಆಪ್ಷನ್ ಇರುತ್ತೆ. ಆ ಗೋ ಅನ್ನೋ ಆಪ್ಷನ್ನ ನೀವು ಕ್ಲಿಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಒಂದು ಆಪ್ಷನ್ಸ್ ತೋರಿಸುತ್ತೆ. ಮೇಲ್ಗಡೆಯಲ್ಲಿ ಕೆಳಗಡೆಯಲ್ಲಿ ಆಯ್ಕೆ ಮಾಡಿ ಅಂತ ಇದೆಯಲ್ವಾ. ಸೊ ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರ್ಯಾರ ಹೆಸರಿದೆ ಈ
ರೀತಿಯಾಗಿ ಹೆಸರನ್ನು ತೋರಿಸುತ್ತೆ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾರ್ಯಾರ ಹೆಸರಿದೆ ಆ ಹೆಸರನ್ನು ತೋರಿಸುತ್ತೆ. ನೀವು ಇಲ್ಲಿ ಯಾರ ಹೆಸರಿರುತ್ತೆ ಅವ್ರ ಹೆಸರನ್ನು ಸೆಲೆಕ್ಟ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ನೋಡ್ಬೋದು ಈ ರೀತಿಯಾಗಿ ಮೆಸೇಜ್ ಬರುತ್ತೆ. ಅಂದರೆ ನಿಮ್ಮ ರೇಷನ್ ಕಾರ್ಡಿಗೆ ಹೆಸರನ್ನು ಮಾಡಿರ್ತೀರಲ್ವ, ಆಧಾರ್ ಕಾರ್ಡ್ ನಂಬರು ಆಗಿದ್ದರೆ ಈ ರೀತಿ ಬರುತ್ತೆ. ಆ ನಂಬರಿಗೆ ಒಂದು OTPಯನ್ನು ಕೂಡ ಕಳಿಸ್ತಾರೆ ಮೊಬೈಲ್ ನಂಬರಿಗೆ. ಆ OTPಯನ್ನು ನೀವು ಇಲ್ಲಿ ಎಂಟರ್ ಮಾಡಿ. ಸೊ ನೆಕ್ಸ್ಟ್ ನೀವು ಗೋ ಅಂತ ಆಪ್ಷನ್ನ ಕೊಟ್ಟರೆ ನಿಮಗೆ ಪೂರ್ತಿಯಾಗಿ ಡೀಟೇಲ್ಸ್ ತೋರಿಸುತ್ತೆ. ನಿಮಗೇನಾದ್ರು ನೀವು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ ಅಂದರೆ ತೋರಿಸೋದಿಲ್ಲ. ಇಲ್ಲಿ ನೋಡಿ ಪ್ಲೀಸ್ ಆಗಿರುವಂಥ ಅಪ್ಡೇಟ್ ತೋರಿಸುತ್ತೆ. ಅಂದರೆ OTP ಕೂಡ ಸರಿಯಾಗಿ ಎಂಟರ್ ಮಾಡಬೇಕು. 4 OTP ಬರೋದಿಲ್ಲ, 6 OTP ಬರುತ್ತೆ. ಅಂದರೆ 6 ಡಿಜಿಟ್ ನಂಬರ್ OTP ಬರುತ್ತೆ. ನಾನು ಫಸ್ಟು ರಾಂಗಾಗಿ ಎಂಟ್ರಿ ಮಾಡಿದೆ, 6 ಡಿಜಿಟ್ OTP ಬರುತ್ತೆ. ಸೊ ಇಲ್ಲಿ ನೀವು OTPಯನ್ನು ಕರೆಕ್ಟಾಗಿ ಎಂಟರ್ ಮಾಡಿ. ಸೊ ಗೋ ಅಂತ ಕೊಟ್ಟರೆ ನಿಮಗೆ ಪೂರ್ತಿಯಾಗಿ ಡೀಟೇಲ್ಸ್ ತೋರಿಸುತ್ತೆ. ಸೊ ಕರೆಕ್ಟಾಗಿ ನೀವು ಎಂಟರನ್ನು ಕೂಡ ಮಾಡ್ಬೋದು ಸ್ನೇಹಿತರೆ. ಇಷ್ಟೇ. ನಿಮಗೇನಾದರೂ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ದರೆ ಈ ರೀತಿಯಾಗಿ ತೋರಿಸುತ್ತೆ. ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ತೋರಿಸೋದಿಲ್ಲ. ಇದು ಬಂದ್ಬಿಟ್ಟು E-KYC ಅಂತ ನೋಡಿ. ಇಲ್ಲಿ E-KYC ನಿಮ್ಮ ರೇಷನ್ ಕಾರ್ಡಲ್ಲಿ ಎಲ್ಲರದು ಆಗಿದ್ದರೆ ನಾನು ತೋರಿಸ್ತೀನಿ ನೋಡಿ ನಿಮಗೆ. ಸೊ E-KYC ಆಗಿದೆ ಎಸ್ ಅಂತ ತೋರಿಸುತ್ತೆ, ಆಗಿಲ್ಲ ಅಂದರೆ ನೋ ಅಂತ ತೋರಿಸುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು. ಸೊ ನಿಮ್ಮ
E-KYC ಸ್ಥಿತಿ ಅಂತ ಏನಿದೆ ಇದು ಬಂದ್ಬಿಟ್ಟು ಎಸ್ ಅಂತ ಇದ್ದರೆ ನಿಮ್ಮ ರೇಷನ್ ಕಾರ್ಡಲ್ಲಿರುವಂಥವರ ಎಲ್ಲರ ಹೆಸರು ಕೂಡ E-KYC ಆಗಿದೆ ಅಂತ. ಸೊ ಇಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ತೋರಿಸೋದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಬರಬೇಕಾಗತ್ತೆ. ಸೊ ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿರುವಂತಹ ಒಬ್ಬ ರೇಷನ್ ಕಾರ್ಡ್ದು ಚೆಕ್ ಮಾಡಿದ್ರೆ ಪೂರ್ತಿ ಡೀಟೇಲ್ಸ್ ನಿಮಗೆ ತೋರಿಸುತ್ತೆ. ಸೊ ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ಳಿ. ಮುಂದಿನ ತಿಂಗಳುಗಳಿಂದ ನಿಮಗೆ ಖಂಡಿತವಾಗ್ಲೂ ಹಣ ಕ್ರೆಡಿಟ್ ಆಗುತ್ತೆ. ನೋ ಅಂತ ಇದ್ದರೆ ದಯವಿಟ್ಟು ಹೋಗಿ ರೇಷನ್ ಕಾರ್ಡ್ಗೆ eKYCನ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕನ್ನು ಅಪ್ಡೇಟ್ ಮಾಡಿಸಿ ಸ್ನೇಹಿತರೆ. ಸೊ ಇಲ್ಲಿ ನಿಮಗೆ ಪೂರ್ತಿಯಾಗಿ ನಿಮಗೆ ಎಷ್ಟು kg ಅಕ್ಕಿ ಬರುತ್ತೆ, ರಾಗಿ ಎಷ್ಟು kg ಬರುತ್ತೆ, ಎಲ್ಲವ ಡೀಟೇಲ್ಸ್ನು ಕೂಡ ಇಲ್ಲೇ ಕೊಟ್ಟಿರ್ತಾರೆ. ಸೊ ನಿಮಗೆ ಯಾವ ರೀತಿಯಾಗಿ ನಿಮಗೆ ಅಕ್ಕಿ ಎಂಟ್ರಿ ಮಾಡಿರ್ತಾರೆ, ಹಾಗೆ ಗೋಧಿ ಎಷ್ಟು ಕೊಡ್ತಾರೆ, ಕೆಲವೊಂದು ರೇಷನ್ ಅಂಗಡಿಗಳಲ್ಲಿ ಸಕ್ಕರೆ ಕೂಡ ಕೊಡ್ತಾರೆ. ಇದನ್ನು ಪೂರ್ತಿಯಾಗಿ ನೀವು ನಿಮ್ಮ ಮೊಬೈಲಲ್ಲೇ ಆರಾಮಾಗಿ ಚೆಕ್ ಮಾಡಿ ತಿಳ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ.
ನೋಡಿದ್ರಲ್ಲ ಸ್ನೇಹಿತರೆ, E-KYC ಆಗಿದೆಯೋ ಇಲ್ಲ ಅಂತ ಆರಾಮಾಗಿ ಚೆಕ್ ಮಾಡ್ಕೋಬೋದು. ಅಲ್ಲಿ ಎಸ್ ಅಂತ ಬಂದರೆ ನಿಮಗೆ ಡೀಟೇಲ್ಸ್ ಅಲ್ಲಿ ತೋರಿಸ್ತಾ ಇದೆ E-KYC ಆಗಿದೆ ಅಂತ. ಅಲ್ಲಿ ನಾನು ತೋರಿಸಿರುವಂಥ ಆಪ್ಷನಲ್ಲಿ ನೋ ಅಂತ ತೋರಿಸಿದ್ರೆ ಖಂಡಿತವಾಗ್ಲೂ ನಿಮಗೆ E-KYC ಆಗಿಲ್ಲ ಅಂತ. ಸೊ ನೀವು E-KYC ಆಗಿಲ್ಲ ಅಂದರೆ ಯೋಚನೆ ಮಾಡೋದು ಬೇಡ. ಸೊ ನಿಮ್ಮ ಊರಿನಲ್ಲಿರುವಂತಹ ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ ನೀವು ಈ ರೇಷನ್ನ ತೊಗೊತೀರಲ್ವ ನ್ಯಾಯಬೆಲೆ ಅಂಗಡಿ, ಅಲ್ಲಿ ಹೋಗಿ ನೀವು eKYCನ ಮಾಡಿಸಿದ್ರೆ ಸಾಕು, ನಿಮಗೆ 5ನೇ ಕಂತಿನ ಹಣ ಸಿಗತ್ತೆ. ಸೊ ಯಾರ್ದೆಲ್ಲ E-KYC ಆಗಿಲ್ಲ, ನೋ ಅಂತ ಬರ್ತಿದೆ, ಡೆಫಿನೆಟ್ಲಿ ಹೋಗಿ ಹೋಗಿ ನೀವು ನ್ಯಾಯಬೆಲೆ ಅಂಗಡಿಯಲ್ಲಿ eKYCನ ಮಾಡಿಸಿ, ಯಾವುದೇ ರೀತಿ ಚಾರ್ಜಸ್ ಆಗಲ್ಲ, ನಿಮಗೆ 5ನೇ ಕಂತಿನ ಹಣ ಕೂಡ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಸಾಕಷ್ಟು ಜನ ಹಣ ಬಂದಿಲ್ಲ ಅಂತ ಯೋಚನೆ ಮಾಡ್ತೀರಾ, ಯಾವುದೇ ರೀತಿ ಯೋಚನೆ ಮಾಡಕ್ಕೆ ಹೋಗ್ಬೇಡಿ. ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. 4ನೇ ಕಂತು 3ನೇ ಕಂತಿನ ಹಣ ಕೂಡ ಜಮಾ ಆಗ್ತಾ ಇದೆ. ಸೊ 5ನೇ ಕಂತಿನ ಹಣ ಜಮಾ ಆಗಲೇಬೇಕು ಅಂದರೆ eKYCನ ಪ್ರತಿಯೊಬ್ಬರು ಮಸ್ಟ್ ಆ್ಯಂಡ್ should ಆಗಿ ಮಾಡಿಸ್ಲೇಬೇಕು. ಅವಾಗ ಮಾತ್ರ ಹಣ ಬರುತ್ತೆ ಅಂತ ಕೂಡ ಸ್ಟ್ರಿಕ್ಟ್ ಆಗಿ ಹೇಳಿರೋದ್ರಿಂದ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗಿ ಚೆಕ್ ಮಾಡಿಸ್ಬೇಕು ಅಂತೆಲ್ಲ, ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡೋದು ನೋಡ್ಕೊಂಡಿದ್ದೀರಲ್ವಾ, ಈ ರೀತಿಯಾಗಿ ಆರಾಮಾಗಿ ಚೆಕ್ ಮಾಡಿ ತಿಳ್ಕೊಳ್ಳಿ ಸ್ನೇಹಿತರೆ. ಸೊ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಹೊಸಬರಾಗಿ ನೋಡ್ತಾ ಇದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.